ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನೆಲ್ಗೆ ಸ್ವಾಗತ. ಕಲಿಯುಗದ ಪ್ರತ್ಯಕ್ಷ ದೇವರು ವೆಂಕಟೇಶ್ವರ ಸ್ವಾಮಿ. ವೆಂಕಟೇಶ್ವರ ಸ್ವಾಮಿ ಆಂಧ್ರ ಪ್ರದೇಶದ ಚಿತ್ತೂರಿನ ತಿರುಪತಿಯ ತಿರುಮಲ ಪ್ರದೇಶದ ಬೆಟ್ಟದಲ್ಲಿ ನೆಲೆಸಿದ್ದಾರೆ. ತಿರುಪತಿಯ ವೆಂಕಟೇಶ್ವರ ವಿಗ್ರಹದಲ್ಲಿ ಸಾಕ್ಷಾತ್ ವಿಷ್ಣುವೇ ಸ್ವತಃ ಬಂದು ಇಲ್ಲಿ ನೆಲೆಸಿದ್ದಾರೆ ಎಂದು ನಂಬಲಾಗಿದೆ. ಹಾಗೆಯೇ ಶ್ರೀ ವೆಂಕಟೇಶ್ವರ ಸ್ವಾಮಿ ತಿರುಪತಿಯ ತಿರುಮಲವನ್ನು ಎರಡನೇ ವೈಕುಂಠ ಎಂದು ಕರೆಯಲಾಗುತ್ತದೆ. ಇಲ್ಲಿ ವೆಂಕಟೇಶ್ವರನ ದರ್ಶನ ಮಾಡೋದ್ರಿಂದ ನಮ್ಮ ಸಕಲ ಪಾಪಗಳು ದೂರವಾಗಿ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬ ನಂಬಿಕೆ. ಸಾವಿರಾರು ಜನರು ಪ್ರತಿನಿತ್ಯ ಸ್ವಾಮಿಯ ದರ್ಶನ ಪಡೆದು ಕೃತಾರ್ಥರಾಗುತ್ತಿದ್ದಾರೆ. ಸ್ವಾಮಿಯನ್ನ ಕಾಣಲು 7 ಬೆಟ್ಟಗಳನ್ನು ಸುತ್ತಿಕೊಂಡು ಬರಬೇಕು. ಆ 7 ಬೆಟ್ಟಗಳೇ ಸಪ್ತಗಿರಿಗಳು. ಹಾಗಾಗಿ ವೆಂಕಟೇಶ್ವರನನ್ನು ಸಪ್ತಗಿರಿವಾಸ ಅಥವಾ ಏಳುಕೊಂಡಲವಾಸ, ಸಪ್ತಗಿರಿ ಒಡೆಯ ಎಂದು ಕರೆಯಲಾಗುತ್ತದೆ. ಹಾಗಾದರೆ ಆ ಸಪ್ತಗಿರಿಗಳೆಂದರೆ ಯಾವುವು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಗರುಡಾದ್ರಿ, ವೃಷಭಾದ್ರಿ, ಅಂಜನಾದ್ರಿ, ನೀಲಾದ್ರಿ, ಶೇಷಾದ್ರಿ, ವೆಂಕಟಾದ್ರಿ ಮತ್ತು ನಾರಾಯಣಾದ್ರಿ ಇವೇ ಆ 7 ಸಪ್ತಗಿರಿಗಳು. ಮೊದಲನೆಯದಾಗಿ ವೃಷಭಾದ್ರಿ. ಕೃತಯುಗದಲ್ಲಿ ವೃಷಭಾಸುರ ಎಂಬ ರಾಕ್ಷಸನಿದ್ದನು. ಅವನು ಋಷಿ ಮುನಿಗಳಿಗೆ, ದೇವತೆಗಳಿಗೆ ತುಂಬ ಪೀಡಿಸುತ್ತಿದ್ದನು. ಆದರೆ ಅವನು ಮಹಾವಿಷ್ಣುವಿನ ನರಸಿಂಹ ಅವತಾರವನ್ನು ತುಂಬ ಶ್ರದ್ಧಾ ಭಕ್ತಿಗಳಿಂದ ಪೂಜಿಸುತ್ತಿದ್ದನು. ನರಸಿಂಹದೇವರ ಸಾಲಿಗ್ರಾಮವನ್ನು ಭಕ್ತಿ ಭಾವಗಳಿಂದ ಪೂಜಿಸುತ್ತಿದ್ದನು. ಪೂಜೆ ಮುಗಿದ ಮೇಲೆ ಅವನು ತನ್ನ ತಲೆಯನ್ನು ಕತ್ತರಿಸಿ ನೈವೇದ್ಯವಾಗಿ ಅರ್ಪಿಸುತ್ತಾನೆ. ಆದರೆ ಪರಮಾಶ್ಚರ್ಯದ ಸಂಗತಿ ಎಂದರೆ ಅವನ ತಲೆ ಪುನಃ ಬಂದು ಅವನ ಶರೀರಕ್ಕೆ ಸೇರಿಕೊಳ್ಳುತ್ತದೆ. ಹೀಗೆ ಸತತ 5000 ವರ್ಷಗಳ ನಿರಂತರ ಪೂಜೆ ಮಾಡ್ತಾನೆ ವೃಷಭಾಸುರ. ಅವನ ಪೂಜೆಗೆ ಒಲಿದ ಮಹಾವಿಷ್ಣು ಪ್ರತ್ಯಕ್ಷನಾಗಿ ಏನು ವರ ಬೇಕು ಕೇಳಿಕೋ ಎಂದು ಕೇಳಿದಾಗ ರಾಕ್ಷಸ ವೃಷಭಾಸುರ, ದೇವ, ನಿಮ್ಮ ಪರಾಕ್ರಮ ಲೀಲೆಗಳನ್ನು ಕೇಳಿ ತಿಳಿದುಕೊಂಡಿದ್ದೇನೆ, ಆದರೆ ಪ್ರತ್ಯಕ್ಷ ಕಣ್ಣಾರೆ ನೋಡಬೇಕೆಂಬ ಆಸೆ ಇದೆ ಎಂದು ತಿಳಿಸ್ತಾನೆ. ನನ್ನ ಜೊತೆ ನೀವು ಯುದ್ಧ ಮಾಡಬೇಕು ಅಂತ ಕೇಳಿಕೊಳ್ತಾನೆ. ಆಗ ಮಹಾವಿಷ್ಣುವು ಒಪ್ಪಿಕೊಂಡು ತಕ್ಷಣ ಯುದ್ಧ ಮಾಡಲು ಪ್ರಾರಂಭಿಸ್ತಾನೆ. ಯುದ್ಧದ ಭೀಕರತೆ ಪ್ರಬಲವಾಗಿರುತ್ತದೆ. ಕೊನೆಗೆ ಮಹಾವಿಷ್ಣು ತನ್ನ ಸುದರ್ಶನ ಚಕ್ರವನ್ನು ಪ್ರಯೋಗಿಸಲು ಚಕ್ರವನ್ನು ತೆಗೆದುಕೊಳ್ತಾನೆ. ಆಗ ತನ್ನ ಅಂತ್ಯದ ಸಮಯ ಹತ್ತಿರವಾಯಿತು ಎಂದು ಅರಿತ ರಾಕ್ಷಸ ವೃಷಭಾಸುರ ತನ್ನ ನೆನಪಿಗಾಗಿ ಈ ಬೆಟ್ಟವನ್ನು ವೃಷಭಾದ್ರಿ ಎಂದು ಕರೆಯುವುದಾಗಿ ವರ ಕೊಡಬೇಕಾಗಿ ಕೇಳಿಕೊಳ್ತಾನೆ. ಆಗ ಮಹಾವಿಷ್ಣುವು ತಥಾಸ್ತು ಎಂದು ವರ ಕೊಡ್ತಾನೆ. ಹಾಗಾಗಿ ಈ ಬೆಟ್ಟಕ್ಕೆ ವೃಷಭಾಚಲ ಅಥವಾ ವೃಷಭಾದ್ರಿ ಎಂದು ಕರೆಯಲಾಗುತ್ತದೆ.
ಎರಡನೆಯದು ಅಂಜನಾದ್ರಿ. ಕೇಸರಿಯ ಪತ್ನಿ ಅಪ್ಸರಾ ಕನ್ಯೆ ಅಂಜನಾದೇವಿಯು ಒಮ್ಮೆ ಪುತ್ರ ಸಂತಾನಕ್ಕಾಗಿ ಮತಂಗ ಮುನಿಗಳ ಆದೇಶದ ಮೇರೆಗೆ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ವರಹಸ್ವಾಮಿಯನ್ನ ದರ್ಶನ ಮಾಡಿ ಈ ಪರ್ವತದ ಮೇಲೆ ಬಂದು ತಪಸ್ಸನ್ನ ಆಚರಿಸಿ ವಾಯುದೇವನ ಅನುಗ್ರಹ ಪಡೆದು ಆಂಜನೇಯ ಸ್ವಾಮಿಯನ್ನ ಪುತ್ರನನ್ನಾಗಿ ಪಡೆತಾಳೆ. ಹಾಗಾಗಿ ಅಂಜನಾದೇವಿ ತಪಸ್ಸು ಮಾಡಿದ ಈ ಪರ್ವತಕ್ಕೆ ಅಂಜನಾದ್ರಿ ಅಂತ ಕರೆಯಲಾಗುತ್ತೆ. ಮೂರನೆಯದಾಗಿ ನೀಲಾದ್ರಿ. ವೈಕುಂಠದಲ್ಲಿ ದುರ್ವಾಸ ಮುನಿಗಳಿಂದ ಅಪಮಾನಿತರಾದ ನಾರಾಯಣನ ಮೇಲೆ ಕೋಪಗೊಂಡ ಮಹಾಲಕ್ಷ್ಮಿ ವೈಕುಂಠವನ್ನ ತೊರೆದು ಭೂಲೋಕಕ್ಕೆ ಬರ್ತಾಳೆ. ಪತ್ನಿಯನ್ನ ಹುಡುಕುತ್ತಾ ನಾರಾಯಣನು ಭೂಮಿಗೆ ಬರ್ತಾನೆ. ಆಗ ಸಹಜವಾದ ಮಾನವ ಗುಣಗಳಿಂದ ಬಳಲಿ ಹಸಿವು ನೀರಾಡಿಕೆಗಳಿಂದ ನಿತ್ರಾಣ ಹೊಂದಿದ ನಾರಾಯಣನು ಒಂದು ಹುತ್ತದ ಒಳಗೆ ಕುಳಿತುಕೊಳ್ತಾನೆ. ಆಗ ಬ್ರಹ್ಮ ಮತ್ತು ಶಿವ ಹಸು ಮತ್ತು ಕರುವಿನ ರೂಪದಲ್ಲಿ ಚೋಳರಾಜನ ಆಸ್ಥಾನ ಸೇರ್ತಾರೆ. ಅಲ್ಲಿಂದ ಪ್ರತಿದಿನ ಕಾಡಿಗೆ ಆಹಾರ ಅರಸಲು ಬಂದಾಗ ಶ್ರೀನಿವಾಸನಿಗೆ ಹಾಲನ್ನು ನೀಡಿ ಹೋಗ್ತಾ ಇರ್ತಾರೆ. ಪ್ರತಿನಿತ್ಯ ಇದೇ ನಡೆದು ಒಂದು ದಿನವೂ ಗೊಲ್ಲನಿಗೆ ಹಾಲು ಸಿಗೋದೇ ಇಲ್ಲ. ಇದರಿಂದ ಕೋಪಗೊಂಡ ಗೊಲ್ಲನು ಏನು ನಡೆಯುತ್ತಿದೆ ಎಂದು ತಿಳಿದುಕೊಳ್ಳಲು ಒಂದು ದಿನ ಹಸು ಕರುಗಳನ್ನು ಹಿಂಬಾಲಿಸಿ ನೋಡಿದಾಗ ಹುತ್ತಕ್ಕೆ ಹಾಲನ್ನು ನೀಡ್ತಾ ಇರುವುದು ನೋಡಿ ತುಂಬ ಕೋಪದಿಂದ ತನ್ನ ಬಳಿ ಇದ್ದ ಕೊಡಲಿಯನ್ನ ಹಸುವಿಗೆ ಎಸೆಯುತ್ತಾನೆ. ಅದೇ ಸಮಯಕ್ಕೆ ಶ್ರೀನಿವಾಸನ ಮೇಲೆ ಆ ಕೊಡಲಿಯು ಬಿದ್ದು ಶ್ರೀನಿವಾಸನ ತಲೆಗೆ ಏಟಾಗಿ ರಕ್ತವೂ ಬರುತ್ತದೆ ಹಾಗೂ ತಲೆ ಕೂದಲು ಸಹ ಕಿತ್ತು ಬರುತ್ತದೆ. ಆ ಸಮಯದಲ್ಲಿ ಅಲ್ಲೇ ಇದ್ದ ನೀಲಾದೇವಿ ಎಂಬುವಳು ತನ್ನ ತಲೆ ಕೂದಲನ್ನು ಕಿತ್ತು ಶ್ರೀನಿವಾಸನ ತಲೆಗೆ ಅರ್ಪಿಸ್ತಾಳೆ. ಹಾಗಾಗಿ ಶ್ರೀನಿವಾಸನು ಅವಳಿಗೆ ಇಲ್ಲೇ ಬೆಟ್ಟದ ರೂಪದಲ್ಲಿ ವಾಸವಾಗಿರು, ನಿನ್ನ ನೆನಪಿಗೆ ಈ ಬೆಟ್ಟವನ್ನು ನೀಲಾದ್ರಿ ಎಂದು ಕರೆಯಲಾಗುತ್ತದೆ ಎಂದು ವರ ಕೊಡ್ತಾನೆ. ನಾಲ್ಕನೆಯದಾಗಿ ಶೇಷಾದ್ರಿ. ಈ ಬೆಟ್ಟಕ್ಕೆ ಅತ್ಯಂತ ಶಕ್ತಿಯುತ ಬೆಟ್ಟ ಅಂತಾನೂ ಕರೆಯಲಾಗುತ್ತೆ. ಈ ಬೆಟ್ಟಕ್ಕೆ ದ್ವಾಪರ ಯುಗದಲ್ಲಿ ವಾಯುದೇವ ನಾರಾಯಣನ ದರ್ಶನಕ್ಕೆ ಬಂದಾಗ ನಾರಾಯಣ ಮತ್ತು ಲಕ್ಷ್ಮಿ ಏಕಾಂತದಲ್ಲಿರುವ ಕಾರಣ ಅದೇ ಸಮಯದಲ್ಲಿ ವಾಯುವನ್ನು ಒಳಗೆ ಬಿಡಲು ಆದಿಶೇಷನು ಜಗಳವನ್ನು ತೆಗೆಯುತ್ತಾನೆ. ಆಗ ಮಹಾವಿಷ್ಣುವು ಬಂದು ನಿಮ್ಮಿಬ್ಬರಲ್ಲಿ ಯಾರು ಶಕ್ತಿವಂತರು ಎಂದು ನಿರ್ಧರಿಸೋಣ ಎಂದು ಹೇಳ್ತಾರೆ. ಅದರ ಪ್ರಕಾರ ಆದಿಶೇಷನು ಆನಂದಾದ್ರಿ ಪರ್ವತವನ್ನು ಬಿಗಿಯಾಗಿ ಹಿಡಿದು ಸುತ್ತಿಕೊಳ್ಳಬೇಕು, ವಾಯುವು ಅದನ್ನು ಎತ್ತಿಕೊಂಡು ಹಾರಬೇಕು. ಅದರಂತೆ ಆದಿಶೇಷ ಬಂದು ಪರ್ವತವನ್ನು ಬಿಗಿಯಾಗಿ ಹಿಡಿದುಕೊಂಡು ಸುತ್ತಿಕೊಂಡನು. ವಾಯುವು ಬಂದು ನಾರಾಯಣನ ಸ್ಮರಣೆ ಮಾಡುತ್ತಾ ತಮ್ಮ ಪಾದದ ಒಂದೇ ಒಂದು ಕಿರುಬೆರಳಿನಿಂದ ಎತ್ತಿಕೊಂಡು ಹೋಗುತ್ತಾನೆ. ಅದನ್ನು ತಿರುಪತಿಯ ಬಳಿ ಇರುವ ಸ್ಥಳದಲ್ಲಿ ತಂದು ಇರಿಸ್ತಾರೆ. ಶೇಷನಾಗನ ಅಹಂಕಾರವನ್ನು ನಾಶ ಮಾಡಿದ ಈ ಪರ್ವತಕ್ಕೆ ಶೇಷಾದ್ರಿ ಎಂದು ಕರೆಯಲಾಯಿತು. ಆದಿಶೇಷನ ಅಹಂಕಾರ ನಾಶವಾಗುತ್ತದೆ ಆಗ.
ಐದನೆಯದಾಗಿ ಗರುಡಾದ್ರಿ. ವೆಂಕಟೇಶ್ವರನು ವಾಹನ ಗರುಡ. ಗರುಡನ ಹೆಸರು ಇದು ಗರುಡಾದ್ರಿಯಾಗಿ ನೆಲೆಸಿದೆ. ಭೂದೇವಿಯನ್ನ ಹಿರಣ್ಯಾಕ್ಷನಿಂದ ಕಾಪಾಡಿದ ಮೇಲೆ ದೇವಿ ಭೂದೇವಿಯು ನಾರಾಯಣನಿಗೆ ತನ್ನ ಜೊತೆಯಲ್ಲಿಯೇ ಇರಬೇಕೆಂದು ಕೇಳಿಕೊಳ್ತಾರೆ. ಆಗ ಗರುಡನಿಗೆ ನಾರಾಯಣರು ಒಂದು ಪರ್ವತವನ್ನು ತೆಗೆದುಕೊಂಡು ಬಾ, ಆ ಪರ್ವತ ವಾಸಕ್ಕೆ ಯೋಗ್ಯವಾಗಿರಬೇಕು ಎಂದು ಹೇಳಿದಾಗ ಗರುಡನು ಒಂದು ಸುಂದರವಾದ ಪರ್ವತವನ್ನು ತರ್ತಾನೆ. ಅದೇ ಗರುಡಾದ್ರಿ ಅಥವಾ ಗರುಡಾಚಲ. ಇಲ್ಲಿ ಸ್ವಾಮಿಯು ಭೂದೇವಿ ಸಮೇತ ವಾಸವಾಗಿದ್ದಾರೆ ಎಂದು ನಂಬಲಾಗುತ್ತದೆ. ಇನ್ನು ವೆಂಕಟಾದ್ರಿ. ವೆಂಕಟ ಎಂಬುದು ಸಂಸ್ಕೃತದ ಪದ. ವ್ಯಂ ಎಂದರೆ ಪಾಪಗಳು, ಕಟ ಎಂದರೆ ಸುಡುವುದು, ಅಂದರೆ ಪಾಪಗಳನ್ನು ಸುಡುವ ಪರ್ವತ ಅಂತ. ಈ ವೆಂಕಟಾದ್ರಿ ಪರ್ವತದಲ್ಲಿ ಕಲಿಯುಗದ ಪ್ರತ್ಯಕ್ಷ ದೇವರು ವೆಂಕಟೇಶ್ವರ ನೆಲೆಸಿರೋದ್ರಿಂದ ವೆಂಕಟಾದ್ರಿ ಅಥವಾ ವೆಂಕಟಾಚಲ ಅಂತಾನು ಕರೆಯಲಾಯಿತು. ಒಮ್ಮೆ ಮಾಧವ ಎನ್ನುವ ವ್ಯಕ್ತಿ ಪಾಪಗಳನ್ನು ಮಾಡಿರೋದ್ರಿಂದ ಕುಷ್ಠರೋಗಿಯಾಗಿರ್ತಾನೆ. ಒಮ್ಮೆ ಇವನು ಈ ಪರ್ವತವನ್ನು ಸ್ಪರ್ಶ ಮಾಡಿದ ನಂತರ ಅವನ ಕುಷ್ಠರೋಗವೆಲ್ಲ ನಿವಾರಣೆಯಾಗುತ್ತದೆ. ಆಗ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ಇನ್ನು ಮುಂದೆ ಈ ಪರ್ವತದ ಮೂಲಕ ಜನರಿಗೆ ಪಾಪಗಳ ಮುಕ್ತವಾಗುತ್ತದೆ ಎಂಬ ಸಂದೇಶ ಸಿಗಬೇಕು, ಹಾಗಾಗಿ ಈ ಪರ್ವತವನ್ನು ವೆಂಕಟಾದ್ರಿ ಎಂಬ ಹೆಸರಿನಿಂದ ಕರೆಯಬೇಕು ಅಂತ ಹೇಳ್ತಾರೆ. ಹಾಗಾಗಿ ಈ ಪರ್ವತ ವೆಂಕಟಾದ್ರಿ ಅಂತಾನು ಕರೆಸಿಕೊಂಡಿತು. ಕೊನೆಯದು ಹಾಗೂ ಏಳನೆಯದಾಗಿ ನಾರಾಯಣಾದ್ರಿ ಪರ್ವತ ಅಥವಾ ನಾರಾಯಣಾಚಲ. ಹೆಸರೇ ಹೇಳುವಂತೆ ಈ ಬೆಟ್ಟ ನಾರಾಯಣನ ಬೆಟ್ಟ ಎಂಬುದಾಗಿ ಹೇಳಲಾಗುತ್ತದೆ. ಆದರೆ ನಾರಾಯಣ ಎಂಬುದು ಸಾಕ್ಷಾತ್ ಮಹಾವಿಷ್ಣು ಅಲ್ಲ, ನಾರಾಯಣ ಎಂಬ ಮಹರ್ಷಿ. ನಾರಾಯಣ ಎಂಬ ಒಬ್ಬ ಮಹರ್ಷಿಗಳು ನಾರಾಯಣನ ಹೆಸರಿನಿಂದಲೇ ಇರ್ತಾರೆ. ಮಹಾವಿಷ್ಣುವನ್ನ ತಪಸ್ಸು ಮಾಡಿ ಒಲಿಸಿಕೊಳ್ತಾರೆ. ತನ್ನನ್ನು ಒಲಿಸಿಕೊಂಡು ತಪಸ್ಸು ಮಾಡಿದ ಈ ಸ್ಥಳಕ್ಕೆ ನಾರಾಯಣಾದ್ರಿ ಎಂಬ ಹೆಸರು ಬರಲಿ ಅಂತ ಮಹಾವಿಷ್ಣು ವರ ಕೊಡ್ತಾನೆ ಎಂದು ಹೇಳಲಾಗಿದೆ. ಇದು ಸಪ್ತಗಿರಿ ಅಥವಾ ಏಳು ಕುಂಡಲಗಳ ಸಂಪೂರ್ಣ ಮಾಹಿತಿ. ಈ ಮಾಹಿತಿ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋದ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.